ಬಿಸ್ತನ ನಾನ ಬಿಳಿ ಬಿಳಿ ಬಿಡಬೇಡ ಕಣ, ನಿನ್ನ ಬೆನ್ನ ಬಿಸ್ತನ ನಾನ. ಸಾವಳಗಿ ಹುಡುಗನ ಮೆಚ್ಚಿದೆ, ಹೂಗಾರ ನಾನಿ ಮೆಚ್ಚಿದೆ, ಸಾವಳಗಿ ಹುಡುಗನ ಮೆಚ್ಚಿದೆ, ಹೂಗಾರ ಹುಡುಗನ ಮೆಚ್ಚಿದೆ. ಏ ಯಮನಪ್ಪ, ಏ ಯಮನಪ್ಪ, ಏ ಯಮನಪ್ಪ ನೋಡೋ ಈಕಿನ ನನ್ನ ಹೊಡೆದಳ ಬಾಳ ಕಣ. ಏ ಯಮನಪ್ಪ ನೋಡೋ ಈಕಿನ ನನ್ನ ಹೊಡೆದಳ ನೋಡೋ ಕಣ.
ಗಿಡ್ಡಿ.
ಏ ಹದಿನಾರರ ಹುಡುಗಿ ಬಂದಾಳ ಅದಕ್ಕ
ಮಕ್ಕಳಲ್ಲಿ ನೀವು ಎದಕ್ಕೆ
ಕೊಡ್ತನ ಅಂತಾಳ ಪ್ರೀತಿಯ ಪದಕ. ಮೊದ ನೀ ಮೊದಲ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ ಮಣಕ ಬಂದಾರ ಬಾವೊಮ್ಮೆ ಕನಕ.
ಯಾವಾಗ ಅಂದೀನಿ?
ಏ ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೇನ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ
ತಡಿ, ನಂದೋಡ್ ಪಾಳ ಬಿಡ್ರಿ ನೀವು ಆಟನು.
ಮಿಂಚಿನ ಬಳ್ಳಿ ಮಿಂಚಿನ ಬಳ್ಳಿ ತೊಟ್ಟಾಳ, ಸಾವಳಗಿ ನಾಟಕಕ್ಕ ಬಂದಾಳ.
ಹಾ
ಮಿಂಚಿನ ಬಳ್ಳಿ ತೊಟ್ಟಾಳ, ಸಾವಳಗಿ ನಾಟಕಕ್ಕ ಬಂದಾಳ. ಏ ಬ್ರಹ್ಮ ದೇವ್ರ ಮುಂದ ಅದಕ್ಕೆ ನಿಂತಾಳ, ಏ ಬ್ರಹ್ಮ ದೇವ್ರ ಮುಂದ ಈಕೆ ನಿಂತಾಳ.
ಹೌದ,
ನನ್ನ ಮನಸ ಈಕೆ ಕಳದ ಅದಿಯ, ಏ ಅದಿಯ, ಏ ಅದಿಯ ಜವಾರಿ ಮನಕ.
ಕನಕ. ನೀ ಅದಿಯ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ.
ತಡ್ಕೋ. ಯವ್ವ, ಏ ತಡಿಲೇ, ನನಗೂ ಟೈಮ್ ಕೊಡ್ರಿ. ಯಾಕೆ ಅವಸರ ಮಾಡ್ತೀರಿ? ಇವ್ರು ಇಟ್ಟು ಅವಸರ ಮಾಡ್ತಾರಂದ್ರ ಮಕ್ಳು ಅಲ್ಲಿ ಇವ್ರು
ಹಾಡ ಹಾಡ.
ನಮ್ಮ ಮಾಮಗಳು ಇವ್ರು. ಬುಲ್ಲ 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 ನಾನಾ ನಿಮ್ಮ ಬುಲ್ಲ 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 ನಾನಾ ನಿಮ್ಮ ಬುಲ್ಲ ಬುಲ್ಲ. ಬಿಡಲ್ ಹಂಗ ಬಿಡಲ್ ಹಂಗ ಗೆಳೆಯ ಇವನ ಬಿಡಲ್ ಹಂಗ ಬಿಡಲ್ ಹಂಗ ಬಿಡಲ್ ಹಂಗ ಗೆಳೆಯ ಇವನ ಬಿಡಲ್ ಹಂಗ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನೆ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಹೌದಾ?
ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಚೆಲ್ಲಾರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ.
ಯಾಕ ತಿಂಡನ
ಲವ್ವಾರ್ಸ ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಲವ್ವಾರ್ಸ ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಏ ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈಯೇ. ಅದೇ
ಹದಗೆಟ್ಟ ಹೋಗಿತ್ತಿ ಜೀವನ ಫೋನ ಮಾಡವಲ್ಯೋ ನಿನ್ನವನ ಯಾಕಾರ ಹತ್ತೀನಿ ನಿನ್ನ ಬೆನ್ನ ಓದಿದೆ ಹಿಡಿತಿದ್ದೆ ನಾವು ಕಣ್ಣ ಹಗಲತ್ತ ಕೊಟ್ಟಿ ನನ್ನ ದೇವರ ಬುದ್ಧಿ ಕೊಟ್ಟಿಲ್ಲೇನ ಮಾಡಿದಿ ಮೋಸಾನ, ತಿಳಿದಿದ್ದ ನನ್ನ ಪ್ರಾಣ ಹದಗೆಟ್ಟ ಹೋಗೆತ್ತಿ ಜೀವನ, ಫೋನ ಮಾಡವಲ್ಲೋ ನಿನ್ನವನ, ಯಾಕಾರ ಹತ್ತಿನಿ ನಿನ್ನ ಬೆನ್ನ, ಓಡಿದ ಹಿಡುತ್ತಿದ್ದ ನೌಕರಿನ.
ಏ ನೋಡಾಕ ಗಿಡ್ಡ ಮುಗೈತಿ ತಿಡ್ಡ ಹತ್ತ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನ ಹೊಲದ ಒಡ್ಡ.
ಹೌದ
ನೋಡಾಕ ಗಿಡ್ಡ ಮುಗೈತಿ ತಿಡ್ಡ ಹತ್ತ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನ ಹೊಲದ ಒಡ್ಡ.
ಹೌದ
ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲೆದಿಡ್ಡ, ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲೆದಿಡ್ಡ.
ಆಹಾ,
ಚುವ್ ಚುವ್ ಅಣತೈತಿ ಗಿಡ್ಡನ ಗೊಬ್ಬೆ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಪಾಠ ಮ್ಯಾಲ ಒಟ್ಟ ಬರುವಳ್ಳು ನನ್ನ ತೆಕ್ಯಾಗ, ನನ್ನ ತೆಕ್ಯಾಗ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಯಾಕ.
ಇಲ್ಲಿ ಬಂದೇನ ಬರ್ತೀವಲ್ಲ?
ಈಗಿನ ಹುಡುಗರು ಸಾಲಿ ಕಲಿಯ ತರದನ ಕಾಯುದಕ,
ಹುಡುಗು
ಈಗಿನ ಹುಡುಗರು ಸಾಲಿ ಕಲಿಯ ತರದನ ಕಾಯುದಕ. ಏ ಏಳನೇತೆ ಏಳನೇತೆ ಮುಗಿಸಿ ಎಂಟನೇತೆ ಪೇಪರ ಹೊಂಟಾನ ಬರಿಯಾಕ.
ಹೌದ
ಹುಡುಗಿನ ನೋಡಿ ಪಾಟಿ ಚೀಲ ಇಟ್ಟಾನ ಸಾಲಿಯ ಬಾಜುಕ.
ಆಹಾ,
ಏ ಏಳನೇತೆ ಮುಗಿಸಿ ಎಂಟನೇತೆ ಪೇಪರ ಬರಿಯಾಕ ಹೊಂಟಾನ. ಹುಡುಗಿನ ನೋಡಿ ಪುಸ್ತಕ ಇಟ್ಟಾನ ಸಾಲಿಯ ಬಾಜುಕ. ಏ ಓದುದ ಬಿಟ್ಟು ತಲಿಯಲ್ಲ ಕೆಟ್ಟು ಹೊಂಟಾನ ಹಳ್ಳಕ್ಕ.
ಹೌದಾ?
ಓದುದ ಬಿಟ್ಟು ತಲಿಯಲ್ಲ ಕೆಟ್ಟು ಹೊಂಟಾನ ಹಳ್ಳಕ್ಕ, ಹೊಂಟಾನ ಹಳ್ಳಕ್ಕ.
ಆಹಾ,
ಏ ಮಾಡ್ಬಾರ್ದ ಮಾಡಿ ಹುಚ್ಚಾಗೇನಿ, ಮಾಡ್ಬಾರ್ದ ಮಾಡಿ ಹುಚ್ಚಾಗೆ ಗೆಳೆಯ ಪ್ರೀತಿನ, ಗೆಳೆಯ ಪ್ರೀತಿನ.
ಹೌದಾ?
ಯಾಕರೆ ಹಚ್ಕೋನಿ ಅನ್ಸಾಕ ಹತ್ತೈತಿ ಓಣ್ಯಾನ ಹುಡುಗಿನ, ಯಾಕರೆ ಹಚ್ಕೋನಿ ಅನ್ಸಾಕ ಹತ್ತೈತಿ ಓಣ್ಯಾನ ಹುಡುಗಿನ, ಓಣ್ಯಾನ ಹುಡುಗಿನ, ಓಣ್ಯಾನ ಹುಡುಗಿನ. ಯಾಕಪ್ಪ ಹಾಡ್ಲೆ ಐಸು
ಓಮ್ ಏನ್ ಮೆಮ್ಮ
ಇಲ್ಲ, ಆಕಿ ಒಂದ್ ಆಕಿ ಒಂದ್ ಚಾನ್ಸ್ ಕೊಡು.
ಹಾಡ್ರಿ.
ಹಾಡು
ಕೊಡ್ರಿ, ಚಾನ್ಸ್ ಕೊಡ್ಲಿಕ್ಕಂದ್ರ ನೀವು ಮಕ್ಕಳು ಅಲ್ಲಿ, ನೀವು ಮಾಮಗಳು ಮಾಮಗಳು ತಪ್ಪು ತಿಳ್ಕೊಬಾರ್ರಿ.
ಹಾಡು ಹಾಡು.
ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ.
ಏ ಸತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಬಿಟ್ಟಿನ ಕೈಯೇ. ಏ ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಬಿಟ್ಟಿನಿ ಕೈಯೇ. ಏ ಹುಗಾರನ ಗೆಳತಿ ನನ್ನ ಪ್ರೀತಿ ಮರತಿ.
ಐಶ್ವರ್ಯ ಬದಾಮಿ ನಿನ್ನ ಮಾರಿ ಸುಪಾರ, ಕಣ್ಣ ಹಾಕ್ಯಾರ ಯಾರ್ಯಾರ. ಐಸು ಬದಾಮಿ ನಿನ್ನ ಮಾರಿ ಸುಪಾರ, ಕಣ್ಣ ಹಾಕ್ಯಾರ ಯಾರ್ಯಾರ.
ಬಾರಸ್ರ ಮತ್ತೆ ಇದಕ್ ಕುಂದ್ರಿ. ಎಲ್ಲಾರು ಹಾಕ್ಯಾರ ನೋಡ್ ದೋಸ್ತ.
ನೀ ಅದಿಯ ಬಾಳ ಚಂದ, ಯಾರಿಲ್ಲ ನಿನ್ನಂಗ, ನಿನ್ನಂತ ಹುಡುಗ್ಯಾರ.
ಹೌದೌದು,
ಹುಡುಗಿ ನಿನ್ನಂತ ಹುಡುಗ್ಯಾರ. ಬೇಡ ಮಾಸ್ತರ್ ಸೌಂಡ.
ಒಟ್ಟ ಎಲ್ಲಿ ಸಿಗೋದಿಲ್ಲ ನಿನಗ.
ಏ ಹೊಡಿತಾವ ನಿನ್ನಗಲ್ಲ ಜಂಪ, ನೋಡಾಕ ಅದಿ ಬಾಳ ಕೆಂಪ. ಹೊಡಿತಾವ ನಿನಗಲ್ಲ ಜಂಪ, ನೋಡಾಕ ಅದಿ ಬಾಳ ಕೆಂಪ. ನೀ ಬಂದಲ್ಲಿ ಗೊಡಗೊರ ಗುಂಪ, ಯಾರನೇ ಅರೆ ಮನೆ ಬಾರ ನನ್ನ ಐಶ್ವರ್ಯನೇ.
ವಾಲ್ಯಪ್ಪ.
ಮ್ಯಾಲನೆ ಏನ್ ಚಂದ ಕಾಣ್ತೆ ಕನ್ಯಾ ಮನೆ. ಹೇ ಹೊಡಿತಾವ ನಿನಗಲ್ಲ ಜಂಪ, ನೋಡಾಕ ಅದಿ ಬಾಳ ಕೆಂಪ.
ಹೌದಾ?
ನೀ ಬಂದಲ್ಲಿ ಹುಡುಗರ ಗುಂಪ, ಯಾರನೇ ಅರೆ ಮನೆ ಬಾರ ನನ್ನ ಐಶ್ವರ್ಯನೇ. ಭೂಮಿಯ ಮ್ಯಾಲನೆ ಏನು ಚಂದ ಕಾಣ್ತೆ ಕನ್ಯಾ ಮನೆ. ಹೇ
ಬಾ ಎಂದು ಎಂದಾಗ ಎಂದು ಬರೋದಿಲ್ಲ, ಹೋಗೆಂದು ಎಂದಾಗ ಎಂದೆಂದು ಹೋಗಲ್ಲ. ಪ್ರೀತಿನ ಹೀಗೆ ಕಣೋ, ಅಲ್ಲೋಲ ಕಲ್ಲೋಲ ಪ್ರೀತಿನೇ ಎಲ್ಲ, ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಅಂದ ಚಂದ ನೋಡಿದ್ರ ಗೆಳೆಯ ಬಾಳ ಚಂದ ನಡೆದಿಲ್ಲ. ಮೊಬೈಲ್ದಾಗ ಮಾಡುವ ಪ್ರೀತಿ ಎಂದು ಬೆನ್ನಿಗೆ ಹತ್ತಲ್ಲ. ತಿಳ್ಕೊಂಡ ನಡಿಯ ಗೆಳೆಯ, ನೀನೊಂದು ಊರಾಗ ನಾನೊಂದು ಊರಾಗ, ಹೊತ್ತೊಂಟ್ರ ಅಳತಿ ಯಾಕ ಹಿಡಿಯೋ ಬಳಲೆ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಹೌದಾ? ಆಹಾ,
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೆ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ.
ಹೌದು.
ನೀನು ಇರದ ಮೇಲೆ ಹೇಗೆ ಬರಲಿ ನಾ ಹೇಳೆ ಬ್ಯಾನೆ.
ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡಿತಾನ. ಬಾರಿ ಹತ್ತು ಪೈಸಾ ತಗೊಳ್ಳೋಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ನಾವು ಏನಾರ ಮಾಡೇವಿ. ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡಿತಾನ.
ಮೊಳಕಾಲ್ ತನಕ ಮೀಡಿ ಒಟ್ಟಿ, ಮೊಳಕಾಲ್ ಮ್ಯಾಲ ಚೂಡಿ ತೊಟ್ಟಿ, ಎಳಿ ಸೊಂಟ ಕಾಣಂಗ ಬೆಟ್ಟೆ, ಜಿಗರಿ ಬಲಂಗ ಜುಟ್ಟ ಬೆಟ್ಟೆ, ಮೊಳಕಾಲ್ ತನಕ ಜೋಡಿ ತೊಟ್ಟೆ, ಮೊಳಕಾಲ್ ಮ್ಯಾಲ ಜೋಡಿ ತೊಟ್ಟಿ. ಹೇ
ಹೌದಾ? ಓ ಏ ಮಾಮ, ಮಹೇಶ್ ಮಾಮ, ಏ ಬಾ,
ಏ ಲಂಗದವನ ಒಟ್ಟ ಹುಡುಗಿ ನಿಂದಿರುವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡು ನೀ ಹೊಂಟಿಯಲ್ಲ, ನಿನ್ನ ಚಿತ್ತದಾಗ ಆಗಿ ಹೋಗಿದ್ದ ಕಲ್ಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲುಕುಲ್ಲ.
ನೀದು ಬಂತ ಫೋನ್ ನನಗ
ಹೆಂಗಾರ ಬರೈಸು ಬರಗೆಟ್ಟ ನಿಂತೇವ.
ಬರಗೇಟಂದ್ರ ಮೊದ್ಲ ಬರ್ತಿದ್ದಿಲ್ಲ.
ಏ ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡಿ ನೀ ಹೊಂಟಿ ಅಲ್ಲ, ನಿನ್ನ ಚಿತ್ತದಾಗ ಆಗಿ ಹೋಗಿದ ಕಲ್ಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಐಸು ಕಂಗಾಲಾಗೇನ.
ಹೌದಾ? ಆ ಸಮಾಧಾನ, ಬರ್ತೀವಿ ಬರ್ತೀವಿ ಸಮಾಧಾನ. ಹಾ ಹಾ ಹೋಗೋಣ.
ಸಟಗೊಂಡಿ ಏನ ಗೆಳತಿ.
ಅಪ್ಪಿ ನನಗೊಂದ್ ಚಾನ್ಸ್ ಕೊಡ್ರಿ, ನೀವ ನೀವ ಕಟ್ಟಿಬೇಡ್ರಿ.
ಹಾಡ್ ಹಾಡ್
ಸಡಗೊಂಡಿ ಅಂದೇನ ಈಗ ಅದ್ರಾಗ ಹಾಡ್ತೀನಿ ಕೇಳು.
ಹಾಡ್ ಹಾಡ್.
ಕಲಕೊಂಡಿ ಕೆಟ್ಟ ಚಾಳಿ ನೀ ಗುಟಕ ತಿನ್ನುದು ಬಿಡವಲ್ಲೆ, ಕಲಕೊಂಡಿ ಕೆಟ್ಟ ಚಾಳಿ ನೀ ಹಗ್ಗ ತಿನ್ನುದು ಬಿಡವಲ್ಲೆ, ಒಂದ್ಯಾಕ ಚುಚ್ಚತಾರ ನಾನು ನೋಡಿ ನೀ ಹೊಲದಲ್ಲಿ, ಬಿಡವಲ್ಲೆ ಬಿಡವಲ್ಲೆ ಪೂರ್ತಿ ಯಗ್ನರ ಬಿಡವಲ್ಲೆ, ಬಿಡವಲ್ಲೆ ಬಿಡವಲ್ಲೆ ಪೂರ್ತಿ ನನ್ನೆರ ಬಿಡವಲ್ಲೆ.
ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಸಂಧ್ಯಾಗ ಇರ್ತಿ. ಸಂಡೆ ಮಂಡೆ ಸೀರಿ ತಂದ ತುಡಿಗಿಲೆ ನೀ ಉಟುಗೋತಿ. ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಚಿಂತ್ಯಾಗ ಇರತಿ, ಕಂಡೆ ಮಂಡೆ ಸೀರಿ ತಂದ ತುಡಿಗೀಲೆ ನೀ ಉಟ್ಟುಗೋತಿ.
ಹೌದಾ?
ಜೋಡಾಗಿ ಉರುನಂತ ದೇವರಾಣಿ ಮಾಡಿದಿ, ಕೆಟ್ಟಾಗತೈತಿ ಮನಕ ಬಿಟ್ಟ ಹಾದಿ ನೀ ಹಿಡದಿ. ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ, ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ.
ಚಲುವಿನಾಗಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯ್ ತುಂಬ ಹೊಗಳಿದ್ದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಆ ದೇವರು ನಮಗೂಡ ದೊಡ್ಡ ಆಟ ಆಡಿದ, ನಮ್ಮ ಮನಸ್ಸ ಕೂಡಿಸಿ ಅವ ಮತ್ತಂಗ ಕಲಿಸಿದ. ಮದುವೆಯ ಹಂತಕ್ಕ ನಮ್ಮನ್ನು ತಂದಿದ್ದ, ನಗುತ್ತಿರುವ ಕಣ್ಣಾಗ ಕಣ್ಣೀರ ತುಂಬಿದ, ಕಣ್ಣೀರ ತುಂಬಿದ. ನನ್ನ ಸ್ವಲ್ಪ ದಿನದ ಬದುಕ ದೂರ ಆಗ್ತೇನ ನಿನ್ನಿಂದ, ದೂರ ಆಗ್ತೇನ ನಿನ್ನಿಂದ.
ಅಳತಿ ಯಾಕಗಸಿದಾಟಾಗೆ ತಿಳಿಲಿಲ್ಲೇನ ಮದ್ವಿ ಆಗಾಗ. ಮಾಲಕರು ಬೇಕಾಗ್ತಾರೆ.
ಅದನ್ನ ಕೇಳ್ಸಕತ್ತೈತ್ ಮಾಮ, ಬರ್ಲೆ ಮಾತು ಹೇಳ್ತೇವೆ. ಆ ಮುರಿತ್ರಿ ಯವ್ವ, ನನ್ನಡ ಮುರಿತ್ರಿ ಯವ್ವ. ಲೇ ಲೇ ಲೇ, ಪೇಪರ್ ಸಳ್ಳಿ ಪೇಪರ್ಸಿ ಲೇ, ನಿನ್ನ ಕಣ್ಣಿಗಿನ್ನರ ಕಾಣಿಸ್ತಾವಿಲ್ಲ?
ಏ
ನನ್ನ ಸೊಂಟ.
ಏ ಸೈಕಲ್ ಏರ್ ಬರೋ ಸುಂದ್ರಿ, ಮುಂದೆ ನಿಂತ ಗಂಡಸರ್ ನಿನ್ನ ಕಣ್ಣಾಗ ಕಾಣ್ತಾರೋ ಏನು ಇಲ್ಲ?
ಅಯ್ಯಯ್ಯೋ ಸಾಹೇಬ್ರ, ನೀವನ? ನಮಸ್ತೆ ಸರ್.
ನಮಸ್ತೆ ರತಿ, ನಮಸ್ತೆ.
Good evening sir.
Good morning ಆಗೈತಿ.
ಹೌದೇನ? ನಾ ಗುಡ್ಡಿನ ಮಾಡಿ.
ಅಂದಂಗ ರತಿ, ಏನ್ ನಿನ್ನ ಸೈಕಲ್ ಸವಾರಿ ಎಲ್ಲಿ ನಡದತಿ ಇವತ್ತ?
ಹಾ ಅಯ್ಯೋ ಸಾಹೇಬ್ರ, ನಾ ಸೈಕಲ್ ಹೊಡಿಯಕ್ಕೆ ಈಗ ಕಲ್ಯಾಕತ್ತೀನ್ರಿ.
ಏ ರತಿ, ಹಿಂಗ ಜನರು ಓಡಾಡುವ ರೋಡ್ನ್ಯಾಗ ಯಾರ ಸೈಕಲ್ ಕಲ್ತಾರನ?
ಆ ಮತ್ತೆಲ್ಲ ಕಲಿಬೇಕು ಶಡ್ ಶಡ್ಡಿನ್ಯಾಗನ ಅಲ್ಲೇ
ಅಲ್ಲಿ ಸೈ ಹೈಸ್ಕೂಲ್ ಹೈಸ್ಕೂಲ್ ಗ್ರೌಂಡ್ ಭಾಳ ದೊಡ್ಡದೈತಿ, ಅಲ್ಲಿ ಕಲ್ತರ ಗಾವಕತ್ತೆ ರತಿ, ಅಲ್ಲಿ ಕಲ್ತರ ಗಾವಕತ್ತೆ.
ನನಗ ಶಡ್ನಿ ಕಲ್ತ್ರ ಗಾವಾಗತ್ರಿ, ಶಡ್ನಿ ಕಲ್ತ್ರ ಗಾವಾಗತ್ ನನಗ.
ಏ ರತಿ,
ಅಲ್ಲ ಆದ್ರೆ ಏನ ಹೇಳ್ರಿ ನೀವು, ನನಗ ಬೈಲು ಮೈದಾನ ಅಂದ್ರೆ ಸಾಕು, ಒಂದ್ ನಮ್ಮೂನಿ ಹೆದ್ರಕ್ ಬರ್ತಪ್ಪ ನನಗ.
ಏ ರತಿ, ಮೊದಲ ಮೊದಲ ಸ್ವಲ್ಪ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಹೆದರಿಕೆ ಬರ್ತೈತೆ.
ಆ ಓಹೋ ಹ್ಞೂ,
ಬರ್ಬರ್ತ ಬರ್ಬರ್ತ ರೂಢಿಯಾಗಿ ಧೈರ್ಯ ಬರ್ತೈತೆ ರತಿ, ಧೈರ್ಯ ಬರ್ತೈತೆ.
ಬರ ಬರ್ತಾ ಏನಾಗತ್ತನ ಅಂದ್ರ ಸಾಹೇಬ್ರ ನಿಮಗೂ ಹೊಡ್ಯಾಕ ಬರುತ್ತೇನು ಸೈಕಲ್?
ಹಾ, ಹೊಡ್ಯಾಕ ಬರ್ತತೆ ಅಂತ ಕೇಳ್ತಿಯಲ್ಲ ರತಿ, ಹೊಡಿದ್ರೊಳಗೆ ಎತ್ತಿದ ಕೈನ ಎತ್ತಿದ ಕೈಯ.
ಹಾ ಹೇ ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಈ ಕ್ಯಾ ಹುವಾ?
ಏ ಕ್ಯಾ ಹುವಾ? ಪಲ್ ಪಲಂತ್ ಮೇ ಪಾಣಿ ಆ ಗಯಾ.
ತಾವಂದ್ ಎಗ್ರಸ್ತ ತಿಂದ್ ಮಕ್ಕೊಂಡ್ಬಿಡ್ತೀನಿ, ಟೈಮ್ ಎದಾತಲ್ಲ.
ಹೇಳ.
ಏನ್ ಮಾತಾಡ್ತಿ? ಏನದ ಹೊಡಿಯೋದು? ಏನ್ ಹೊಡಿತೀರಿ ನೀವು ಹಂಗ ಬಂದು?
ಸೈಕಲ್ ರತಿ, ಸೈಕಲ್ ಅಂದೆ.
ಅದನ್ನ ಚಂದ ಹೇಳ, ಹಂಗ ಹೊಡಿತೀನಿ ಹೊಡಿತೀನಿ ಅಂತ ನೋಡ್ಗ. ಮೊದಲಾ ಬರ್ಗೆಟ್ ಕುಂತಾವ, ಎಲ್ಲಿ ಕುಂತಾವ? ಊಟ ಮಕ್ಕೊಂಡವಲ್ಲಿ
ಏ ಅದಾವ ಮುಂದೆ ಕಾಣಲ್ಲ.
ಅದಾರ. ನನ್ನ ಎಲ್ಲಿ ಕಾಣವಲ್ರ ಬಿಡು.
ಹಾ ಅದಾರ.
ಚಂದ ಹೇಳ ಮಾತರು ಅಪಾರ್ಥ ಮಾಡ್ಕೋತಾರ. ಅಲ್ರಿ ಸಾಹೇಬ್ರ, ನಿಮಗ್ ಸೈಕಲ್ ಹೊಡ್ಯಾಕ್ ಬರ್ತಂದ್ರ ಮತ್ ನನ್ಗೂ ಕಲಿಸಿಲ್ಲ, ಬಾಳ ಪುಣ್ಯ ಬರ್ತೈತಿ.
ಹಾ ಹೇಳ್ರಿ. ಅಲ್ಲ ರತಿ, ಕೊಟ್ಟಲ್ಲ ನನಗೆ ದೊಡ್ಡ ಕೆಲಸ, ಬೀಸ್ತ ನಿನಗೆ ಪ್ರೇಮದ ಲಾಟಿ, ಆಮೇಲೆ ಕೊಡಿಸ್ತ ನಿನಗೆ ಚಾ ಶುಂಠಿ ಅಂದಂಗ.
ಕೊಟ್ಟಿನಪ್ಪ ಮಾಡ. ಹಾ
ರತಿ, ನನ್ನ ಹೆಸ್ರು ನಾ ಯಾರಂತ ಗೊತ್ತಾತಲ್ಲ ನಿನಗೆ?
ಅಯ್ಯೋ ನನಗೆ ಗೊತ್ತಿಲ್ಲನ ನೀವು ಪಿ ಡಿ ಒ ಸಾಹೇಬ್ರು ಅಂತ.
ಹಾ
ನೋಡ್ರಿ, ಈ ಸದ್ಯಕ್ಕೆ ನನಗೆ ನೀವು ಸೈಕಲ್ ಹೊಡ್ಯಕ್ ಕಲ್ಸಿದ್ರಪ್ಪ ಅಂದ್ರ ಸಾಕು. ಈ ನಿಮ್ಮ ಹೆಸರನ್ನ ಈ ನಿಮ್ಮ ಹೆಸರನ್ನ
ಹಾ ಸಾವಕಾಶ ಹೊಳ್ಯಾಡ.
ನಂಗ್ ನಂಗ್ ರೂಢಿ ಐತ ಮಾಮ. ಈ ನಿಮ್ಮ ಹೆಸರನ್ನ
ಇಲ್ಲ ಹಕ್ಕ.
ಮುಂಡಿ ಬ್ಯಾನ್ ಆತ್ ನಾವು. ನನ್ನ ಉಸಿರವರೆಗೂ ನಾವು ಅಟ್ಟೆ ಮರಂಗಿಲ್ಲ ನೋಡ್ರಿ. ಕಲಸ್ರ ಬಾಳ ಪುಣ್ಯ ಬರುತ್ತೆ ನಿಮಗ.
ಆಯ್ತು ಆಯ್ತು ಆಯ್ತು. ನೀ ಭಾಳ ಧೈರ್ಯದಿಂದ ಬಿಡ್ಕೊಳಕತ್ತಿ ನೋಡ್ರತಿ.
ಹ್ಮ್ ಹ್ಮ್
ನನ್ನ ಕೈಲಿ ಎಷ್ಟು ನಿಂತತ್ತಲ್ಲ ಅಷ್ಟ ಕಲಿಸ್ತೇನೆ ನಿನಗ.
ಹ್ಮ್ ನನಗೆ ಗೊತ್ತೈತಿ ನಿನಗೆ ಕೆಲಸ ಭಾಳ ಆಗಲ್ಲ ಅಂತೇಳಿ.
ಯಾರು ಯಾರು ಹೇಳ್ಯಾರ ನಿನ್ನ ಕೆಲಸ ಆಗೋದಿಲ್ಲ ಅಂತೇಳಿ?
ಸೈಕಲ್ ಕೆಲಸ.
ಹಾ ಹಿಂಗೆ ಹೇಳ ಮತ್ತೆ, ನೀ ವಿಚಾರ ಮಾಡಬೇಡ.
ಹಾ, ಮತ್ ನೀ ಬೇರೆ ವಿಚಾರ ಮಾಡ್ಬೇಡ. ನಾ ಮಾಡೋಲ್ಲಪ್ಪ, ನಾ ನಾನು ಅವಳೆಲ್ಲ.
ಹಾ ಬಾ ಬಾ, ಸೈ ಇದ ರೂಪ್ನ್ಯಾಗ ಸೈ ನಾ ಹಿಡ್ಕೋತನು, ನೀವು ನೀವು ಹೊಡಿಯಂತೆ.
ಹ್ಮ್ ನೀ ಏನ್ ಹಿಡ್ಕೋತಿ, ನಾ ಏನು ಹೊಡಿಬೇಕು?
ಸೈಕಲ್, ನಿನ್ನ ಸೈಕಲ್ ಎಲ್ಲೈತಿ?
ತಂದು ಕೊಟ್ಟರ ನಾ ಹೊಸ ಸೈಕಲ್ ತರಕ ಬಾ. ಸೈಕಲ್ ಎಲ್ಲ ತಂತ ತರಬೇಕು ಹೊಸದು.
ಆತ ಹುಡುಗಿ, ಸೈಕಲ್ ಸೈಕಲ್ ಕಲಿಸ್ತಾನ ಬಾ ಇದು ಹುರುಪ್ನ್ಯಾಗ.
ಹಾ ಆತಾಳ, ನಿನ್ನ ಯಾಕ ಬರ್ತ ಅಟ್ಟ ಕಲಸ.
ಹಾ ಹಾ ಇಲ್ಲ,
ನೀ ಭಾಳ ತ್ರಾಸ ಮಾಡ್ಕೋಬೇಡ. ನಿನಗ ತ್ರಾಸ ಅಂದ್ರ ನನಗೆ ಇಲ್ಲಿ ತ್ರಾಸ ಆಗುತ್ತೋ ಇಲ್ಲ ಆಗತ್ತ ನನಗೆ.
ಸಾವಕಾಶ ಸಾವಕಾಶ, ಭಾಳ ಬೆವರು ಬಿಟ್ಟತ್ತಿ, ಸಾವಕಾಶ ಮಾತಾಡೋಟ.
ಏನ್ ಮಾಡ್ದೆ, ಮಹೇಶ್ ಮಾವ ಬಂದಿದ್ನಲ್ಲ, ಅದಕ್ಕೆ ಬೆವ್ರು ಬಿಟ್ಟತ್ತಾಳ ನನ್ನ.
ಮಹೇಶ್ ಮಾವ ಭಾಳ ಕಡ್ಕದ ಸವಳಿ ಊರಾಗ ಗೊತ್ತಲ್ಲ.
ಕೆಲಸಲ್ ಮಾಮಂದ ಈ ವರ್ಷ ಕೇಳ ಹೆಸರು ಭಾಳ ಕೇಳಿದೆ.
ಏ ಅಂತ ಸೌಂದರ್ಯ ಬದಾಮಿನ ಮೀರ್ಸಿ ಮಿಕ್ಕಿ ಮಗ ಅವ ಗೊತ್ತತ್ಲೆ.
ಆಕಿ ಸೌಂದರ್ಯ, ನಾ ಐಶ್ವರ್ಯ.
ಹಾ ನೀ ಅವ್ರ ತಂಗಿ, ಇಲ್ಲಿ ನಿನ್ಕಿತ ನಿನ್ಕಿತ ನಿಮ್ಮ ಅಕ್ಕನ ಹೆಚ್ಚ ಎಟ್ಟದ್ರು ಐಶ್ವರ್ಯ.
ನನ್ನ ಮೀರ್ಸನ್ನ ಹೌದಂತೀನಿ. ಯಾರ ನಾ? ಯಾರು ಸೌಂದರ್ಯನ?
ನೀ ಸೌ ಸಾರಿ
ಮನುಷ್ಯರ ಹುಟ್ಟೇನಿ, ನನಗ ಹುಟ್ಟೇನಿ.
ಐಸೋ ಐಸೋ.
ಸಾರಿ ಐಸು ಐಸು ನೀನು
ಏನೇ ಇದ್ರು ತಂಗಿದ ಮೇಲೆ ಅಕ್ಕಂದಲ್ಲ. ಹೌದು, ನಾ ರೊಚ್ಚಿಗೆದ್ರ ಹಂಗ ರಮೇಶ್ ಅಣ್ಣ ಝೂಮ್ ಹಾಕಿಡೋ ಮಾಡಿ ಇದನ್ನ.
ಅದ ಅಕ್ಕ ಹೋದರ ತಂಗಿ ತೆಗತಾಳ, ದೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ.
ಮಕ್ಕಳಲ್ಲ ನೀವು.
ಏ ಅಕ್ಕ ಹೋದರ ತಂಗಿ ಸಿಗತಾಳೋ, ದೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ. ಈಗಿನ ಹುಡುಗರು ಕಾಲೇಜ್ಗೆ ಹೋಗತಾರ, ಈಗಿನ ಹುಡುಗಿಯರು ಕಾಲೇಜ್ಗೆ ಹೋಗ ಕಲಿಯೋದಕ್ಕೆ ಅವರಲ್ಲೂ ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಹ್ಮ್ ಎದಕ್ಕ ಈಗ ಅದ್ರಾಗ ತಡಿ ಯಾಕ ನಾವ್ ಹಾಡಕಿನ್ನ.
ಆ ತರತಿ
ಏ ಅಣ್ಣ ಹೋದರ ತಮ್ಮ ಸಿಗ್ತಾನ, ಡೌಟ್ ಅನ್ನ ಬಡಬೇಡ್ರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ, ಅಣ್ಣ ಹೋದರ ತಮ್ಮ ಸಿಗತಾನ ಡೌಟನ ಪಡಬ್ಯಾಡ. ಲವ್ ಮಾಡಂಗ್ ಮಾಡ್ರಿ, ಲವ್ ಮಾಡಂಗ್ ಮಾಡ್ರಿ, ಹೆಂಗಾರ ಮಾಡ್ರಿ, ಒಟ್ಟನ್ ಲವ್ ಮಾಡ್ರಪ್ಪ. ಯಾರ ಯಾರು ಮಾಡ್ತಾರ ಲವ್?
ಹಲೋ ರತಿ, ಟೈಮ್ ಭಾಳ ಆಗೈತಿ.
ಓ ಹಾ
ಇದೇ ಹುರುಪ್ನ್ಯಾಗ ನಿನ್ಗೆ ಸೈಕಲ್ ಕಲಿಸ್ತನು. ಹೋಗಿ ಒಂದು ಗಿಚ್ಚ ಡ್ಯಾನ್ಸ್ ಬೆಳ್ಳೆ ಬೆಳ್ಳೆ ಮಾಸ್ತರ್.
ಹೌದಾ ಮಾವ? ಯಾವಸ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ, ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ,
ಮಾಮ ಡಿಸ್ಕೋ ಡಿಸ್ಕೋ ಡಿಸ್ಕೋ.
ಮತ್ತ.
ಹೋದೆ.
ಅಯ್ಯೋ ಅಯ್ಯೋ ಯಪ್ಪ, ಹೋಯ್ತು ನನ್ನ ಮರ್ಯಾದೆ ಊರಾಗ ಹೋತ. ಏ ಹೇಳ್ತೋ ನನ್ನ ಛತ್ರಿ ಎತ್ಲೋ.
ತಡ್ರಿ ತಡ್ರಿ ಶೆಟ್ರ, ಎಲ್ಲಿ ಸಿಟ್ಟಿಗೆ ಸೊಂಟ ಗಿಟ್ಟ ಪೇಟ ಹಚ್ಕೊಂಡಿರಿ?
ಶೆಟ್ರ ಅಲ್ಲೇ ತಮ್ಮ, ನಾವ ನಾವು ಶೆಟ್ರಲ್ಲ, ಕುಕ್ಷೆಟ್ರ.
ಏನ್ ತಮ್ಮ
ನೀ ನನ್ನ ಮಗಳ ಮೈ ಮೇಲೆ ಯಾಕೆ ಬಿದ್ದಿದ್ದೋಪ್ಪ?
ಹಾ ಆಡ್ಲಿಲ್ಲ, ಪುಂಗಿ ಹಬ್ಬಸ್ನಂದ ಆಡಿಸ್ತೇನೆ. ಯಪ್ಪ ಯಪ್ಪ,
ಏನು ಯವ್ವ,
ಇವ್ರಿಗೆ ಹಂಗೆಲ್ಲ ಯಾಕೆ ಹೋಗ್ಬೇಡ ನೀನು.
ಯಾಕ ಯವ್ವ?
ಯಾಕಂತಿಲ್ಲ ಪಾಪ ಇವ್ರು ನಂಗ ಸ- ಮಾಮ ಇತ್ತವ ನೀನು ಸರಿ ಹಿಂದಕ್ಕ ಕಾಮುಕ ಹಬ್ಬಲ್ ಹೆಣ್ಣಿನ ಮೇಲೆ ಕಣ್ಣಾಗ್ತೇನೋ ಪಾಪಿ. ಯಪ್ಪ ನೀ ಭಯಾಕ್ ಹೋಗ್ಬೇಡ, ಇವ್ರ ಹಂಗ ಸೈಕಲ್ ಹೊಡೆ ಕಲ್ಸಕತ್ತಿದ್ರು.
ಮತ್ತೇನ ಬುಡಕ ಬಿದ್ದು ಮುತ್ತು ಕೊಡಾಕತ್ತಿದ್ದೆ ನಾವು ನಿಮ್ಮ ಅವನ.
ನಿನ್ ಬರೀ ಇದ ಸಂಶಯ ಅಪ್ಪ ಅಲ್ಲೇನ ನಮ್ ನಮ್ ಡ್ಯಾಡಿ ಕರೆಕ್ಟ್ ಬಾಬಾ, ಕರೆಕ್ಟ್ ಹೇಳಿದ್ ನೋಡು. ನಾ ಅನ್ನಂಗಿಲ್ಲ ಅದ ನೀ ಅನ್ಬೇಕು, ಕರೆಕ್ಟ್ ಅಂದಿ.
ಹೌದ್ರಿ ಯಜ
ದೇವ್ರ ಯಾವ ಮಾತಾಡಿ ತಿಂಡಿ ಮಾತು ಮಾತಾಡಿದ.
ಯಜ
ಬೀಜ ಮಾತ್ ನೋಡು, ತಿಂಡಿ ಪಗಿರ್ಬೇಕು ನೀ ಬಹುಶಃ, ಅದಕ್ಕೆ ಹಿಂಗ್ ಮಾತಾಡಿ ನೀನು. ಇವರು ಸೈಕಲ್ ಹೊಡೆ ಕಲ್ಸಕತ್ತಿದ್ರಿ ಪಾ, ಸೈಕಲ್ ಹೊಡೆ ಕಲ್ಸಕತ್ತಿದ್ರು.
ಹೌದ್ರಿ ಯಜಮಾನ್ರ, ನಾಯ್ಕಿ ಜೋಡಿ ಏನೂ ಮಾಡಿಲ್ರಿ. ಬರೇ ಬ ಸ್ವಲ್ಪ ಸೈಕಲ್ ಹೊಡ್ಯಾಕ ಕಲ್ಸತ್ತಿದ್ ಅಷ್ಟೇ ರೀ, ಮತ್ತೇನೂ ಇಲ್ರಿ ಯಜಮಾನ್ರ, ಮತ್ತೇನೂ ಇಲ್ರಿ.
ಸ್ವಲ್ಪ ಮಾಡ್ಯಾನ ನಾವು ಡ್ಯಾನ್ಸ್ ಭಾಳ ಮಾಡಿಲ್ಲ ಅಂದ.
ಅಪ್ಪಾಜಿ ಹಿಂಗೆಲ್ಲ ಭಯಕ್ ಹೋಗ್ಬೇಡ ನೀನು. ಇವ್ರು ಯಾರ ತಿಳ್ಕೊಂಡಿ ನೀನು?
ಯಾರ್ಯಾವ ಇವ್ರ?
ಇವ ಇವ ಯಾರ ಯಾ ಪಿಡ್ರ ಮಗ ಗೊತ್ತು, ಆದ್ರೆ ಇವ್ರ ಹೆಂಗ್ ಕೆಲಸ ಮಾಡ್ತಾರ ಗೊತ್ತೈತ್ ನನಗ.
ಏನ್ ಮಾಡ್ತಾರೆ ಅವು?
ಪಿ ಡಿ ಒ ಸಾಹೇಬ್ರದ್ರ ಅವ್ರು.
ಓ ಪಂಚಾಯತಿ ಪಿ ಡಿ ಒ ಸಾಹೇಬ್ರ, ಹೇಪ ದಣ್ಯಾರ ಮಾತಾಡಿ ತಪ್ಪಾತ್ರಿ.
ಹೌದು. ಹ್ಮ್
ನಾ ಈ ಊರ ನರ್ನಾಗನ ಕೈಯಾಗಿನ ಗುಮ್ಮಾಸ್ತದನ್ರಿ
ಬಪ್ಪರೆ ಮಗನ. ಹೋಗ್ಲಿ ಬಿಲ್ಲಿರ್ತ ಹೋಗ್ಲಿ ಬಿಡ್ರಿ ತಲಾಟೆ ಅವ್ರ. ತಿಳಿಲಾರ್ದ ಮಾಡಿ ತಪ್ಪಿಗೆ ಅಷ್ಟ್ಯಾಕ ಬೇಜಾರ್ ಮಾಡ್ಕೋತೀರಿ? ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಸಾಹೇಬ್ರ. ನಿಮ್ದು ಬಾಳ ದೊಡ್ಡದ್ರಿ ಮನಸ್ ಮನಸ್
ಏ ಸಾ ಏ ಸಣ್ಣದೋ ಭಾಳ ಇಲ್ಲ.
ಏನ್ ದ್ವಾರದೈತಿ, ಏನ್ ಸಾಂದೈತಿ ಯಪ್ಪ?
ನಿಮ್ಮ ಅಪ್ಪನ ಕೇಳಿ ಏನು ದೊಡ್ಡದತ್ತಿ ಏನನ್ನತ.
ಏನಪ್ಪ ಅಂತ ಆಡ್ತಿರೋದು?
ಅವ್ರದ್ದು ಬಾಳ ದೊಡ್ಡದೇವು ಮನಸ್ಸು. ಅದಕ್ಕ ಏನೋ ತಿಳಿಲಾರ್ದಕ್ಕ ಮುದುಕ ಮನುಷ್ಯ ಮಾತಾಡೈತಿ, ಇದನ್ನ ಹೊಟ್ಯಾಗ
ಹಾ
ನಾ ಏನ ಬ್ಯಾರೆ
ಇಲ್ಲ, ಸೀದಾ
ಹಾಕೊಂಡ್ ಬಿಡ್ರಿ,
ವಿಚಾರ ಮಾಡಿದ್ದೆ.
ಹೇಳಿಬಿಡ. ಇಲ್ಲ, ಸೀದಾ ಹೇಳ್ಬಿಡು ಮನಸ್ಸು ಅಂತ ಹೇಳಿ.
ಬರ್ತೀವಿ.
ಕೌನ್ಸಿನಾಗ ಇಟ್ಟು ಬಿಡ್ಬೇಡ, ಮಂದಿ ತಪ್ಪು ತಿಳ್ಕೊತಾರ.
ಮಂದಿ ಯಾಕ ನಾ ತಪ್ಪಿಕೊಂಡಿದ್ದೆ? ಮಂದಿ ಯಾಕೆ
ಹಾ
ಯವ್ವ ನೀ ಸಮಾಧಾನ ಇರ, ನಾ ಹೇಳ್ತೇನೆ.
ಆಗುದಿಲ್ಲ, ಆಗುದಿಲ್ಲ.
ಹೇ
ಇವತ್ತು ಆರು ಹೊಚ್ಚಿ ಎದ್ದಿನು ತಡಿ,
ಏ ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ
ಯವ್ವ
ಇವನ್ ತಿಂಡಿನ ಬ್ಯಾರೆ ಇವತ್ತ.
ಬಂದಾಗಿತ್ತ ಸಣ್ಣ ಕೂಸ,
ಹಾ
ಯವ್ವ ನಡಿ ಹೋಗುನು.
ಏನ ಮನಗಂಡ ಬೆಳೆಸಿದಿ ಬೇಸ, ನೋಡಿ ಆಗಿನಿ ಸುಸ್ತ, ನೋಡಿ ಆಗಿನಿ ಸುಸ್ತ.
ಮುಗಿಲ್ ಸುಮ್ಮಿರ್ರಿ.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ಏನ ಮನಗಂಡ ಬೆಳೆಸಿದಿ ಪೀಸ, ನೋಡಿ ಆಗಿನಿ ಸುಸ್ತ, ನೋಡಿ ಆಗಿನಿ ಸುಸ್ತ.
ಯವ್ವ ಮಗಳ ಸಾಕಿನ ಡ್ಯಾನ್ಸ್ ಮಾಡಿದ್ದ ಹೊತ್ತು ಹೊಂಟಿ ಎಲ್ಲಾರ್ದು ಡ್ಯಾನ್ಸು ಕೇಳಿದ್ವಿ, ಎಲ್ಲ ಕೇಳಿದ್ವಿ. ಬಾಯವ್ವ
ನಾನೊಂದು ಇನ್ನೊಂದು ಹಾಡ್ತಿದ್ನಿಲ್ಲ ಅವನ ಮೇಲೆ.
ಇಲ್ಲ, ಟೈಮ್ ಭಾಳ ಆಗೈತಿ.
ಬೇಡ
ಬಾಯವ್, ಬ್ಯಾಡ ಸಾಕ್ ಬಾಯವ್.
ಮಮ್ಮ, ಹೊಕ್ಕಿನ ಮಮ್ಮ. ನೀರ್ ಹೊಚ್ಕೊಂಡ್ ನನಗ, ನೀರ್ ಹೊಚ್ಕಿದ್ದು ನಂಗೆ ತ್ರಾಸ ಆಗತ್ತೆ.
ಯವ್ವ ನೀ ಎಲ್ಲಾರನ್ನೂ ರೊಚ್ಚಿಗೆ ಎಬ್ಬಿಸಬೇಡ, ಬಾಯವ್ವ.
ಹೋಗಲೇ ಮ ಹೋಗಲೇ ಮಗನ ತಲಾಟಿ ಹೋಗ, ಬೀಸ್ತು ನಿನ್ನ ಮಗಳಿಗೆ ಪ್ರೇಮದ ಲಾಟಿ, ಆಮೇಲೆ ಆಮೇಲೆ ಕೊಡಿಸ್ತೀನಿ ನಿನ್ನ ಮಗಳಿಗೆ ಚಾ ಶುಂಠಿ. ಇದ ಇದ ರಂಗಭೂಮಿ ಒಳಗ ನಿನ್ನ ಮಗಳ ಮದುವೆ ಆಗ್ಲಿಕ್ಕಂದ್ರ ನನ್ನ ಹೆಸರು ಮನ್ಮಥನ ಅಲ್ಲ.